Kudur ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಸುದ್ದಿ ಮಿತ್ರ ಕುದೂರು ಮಹೇಶ್. ಮಾಗಡಿ ತಾಲೂಕು ಕುದೂರು ಗ್ರಾಮದ ಶಂಕರ್ ಅಲಿಯಾಸ್ ಶಕ್ಷನ್ ಶಂಕರ್ ಎಂಬ ವೃದ್ಧನು ಜನರೇ ನಿಬ್ಬೆರಗಾಗುವಂತಹ ಯೋಗವನ್ನ ಕರಗತ ಮಾಡಿಕೊಂಡಿದ್ದಾನೆ. ಸಾಮಾನ್ಯವಾಗಿ ಎಲ್ಲರೂ ಕೈಗಳನ್ನ ನಮಸ್ಕಾರ ಮಾಡುವುದು ನಮ್ಮ ದೇಹದ ಮುಂಭಾಗದಿಂದ. ಆದರೆ ಕುದೂರಿನ ಶಂಕರ್ ಅಲಿಯಾಸ್ ಶಕ್ಷನ್ ಶಂಕರ್ ಮಾಡುವ ನಮಸ್ಕಾರ ಒಂದು ಕ್ಷಣ ಜನರನ್ನೇ ನಿಬ್ಬೆರಗಾಗುವಂತೆ ಮಾಡುತ್ತದೆ. ಹೌದು, ಕುದೂರಿನ ಶಂಕರ್ ತನ್ನ ಬೆನ್ನ ಹಿಂದೆ ಎರಡೂ ಕೈಗಳನ್ನ ಮಡಿಚಿ ನಮಸ್ಕಾರ ಮಾಡುತ್ತಾನೆ. ಹಾಗಾದರೆ ಈ ವ್ಯಕ್ತಿ ಅದ್ಯಾವ ರೀತಿ ನಮಸ್ಕಾರ ಮಾಡುತ್ತಾನೆಂದು ಈ ವರದಿಯಲ್ಲಿ ನೋಡೋಣ.